ನಮಸ್ಕಾರ ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರೇ. ಸೊ ನೋಡಿ, ಇವತ್ತು ನಾನು ಮಂಡ್ಲದಾವನ ತೋರಿಸ್ತಾ ಇದ್ದೀನಿ. ನಮ್ಮ ತೋಟದಲ್ಲಿತ್ತು, ನೋಡ್ಬೋದು. ನೋಡಿ ಎಷ್ಟು ದಪ್ಪ ಇದೆ. ಸೊ ನೋಡಿದ್ರಲ್ಲ, ಇದು ಮೈ ಮೇಲೆ ಒಂಥರ ಚಿತ್ರ ಥರ ಮಂಡಲ ಇರೋದ್ರಿಂದ ಇದನ್ನು ಮಂಡಲದಾವು ಅಂತ ಕರೀತಾರೆ. ಇದರಲ್ಲಿ ಹಲವಾರು ಜಾತಿ ಇದೆ. ರಗತ್ ಮಂಡಲ, ಉರ್ಮಂಡಲ, ಮಾಮೂಲಿ ಮಂಡಲ ಅಂತನ. ಸೊ ನೋಡ್ಬೋದು, ನೋಡಿದ್ರಲ್ಲ. ಸೊ ಇದು ಮಂಡಲದಾವು ಅಂತ. ಇದು ತುಂಬ ಜೋರಾಗಿ ಉಸಿರಾಡ್ತದೆ. ಉಸಿರಾಡೋದನ್ನು ನೋಡೇ ನಾವು ಇದನ್ನು ಅಬ್ಸರ್ವ್ ಮಾಡಿದ್ವಿ. ಸೊ ಇದು ಕಚ್ಚಿದ್ರೆ ಬೇಗ ಸಾಯಲ್ಲ. ಸೊ ಒಂದೊಂದು ಪಾರ್ಟ್ಸ್ ಪಾರ್ಟ್ಸನ್ನು ಸಹ ಕೊಳಿತಾ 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 ಅವರು ಲಾಸ್ಟಿಗೆ ಒಂದು ಬ್ಲಡ್ಡೆಲ್ಲ ವಿಷ ಆಗ್ಬಿಟ್ಟು ಸತ್ತೋಗ್ತಾರೆ. ನೋಡಿ ಬಾಯಿ ಹೆಂಗೆ ತೆಗೀತದೆ.
ಫೋನ್ ತೆಗೆದ್ರೆ ಸಾಕು, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಈ ಆದಿವಾಸಿ ಏರಾಯಿನವರೇ ಬರ್ತಾರೆ ಯಾವಾಗಲೂ.
ಓಕೆ ಸ್ನೇಹಿತರೆ, ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಓಕೆ, ಧನ್ಯವಾದ.